ಏಕಪಾತ್ರಾಭಿನಯ ಸತ್ಯ ಹರಿಶ್ಚಂದ್ರ ನಾಟಕ. ಇಲ್ಲಿ ನಿಂತರೆ ಚಂದ್ರಮತಿ, ಇಲ್ಲಿ ನಿಂತರೆ ಹರಿಶ್ಚಂದ್ರ, ಇಲ್ಲಿ ನಿಂತರೆ ಬಾಹುಕ, ಇಲ್ಲಿ ನಿಂತರೆ ತ್ರಿಮೂರ್ತಿಗಳು. ಕಂದ ಮಡಿದೆಯ ಲೋಹಿತಾಶ್ವ, ನಿನ್ನನ್ನು ನೋಡುತ್ತಿರುವ ಈ ಕಣ್ಗಳು ವಿರಾಗವಾದವೆ. ನಿನ್ನೊಡನೆ ಮಾತನಾಡುವ ಈ ಬಾಯಿ ಬಿದ್ದು ಹೋಯಿತೆ. ನಿನ್ನ ಹಾಲುಣಿಸಿ ತೂಗಿದ ಈ ಕೈಗಳಿಂದಲೇ ನಿನಗೆ ಬೆಂಕಿ ಹಚ್ಚಬೇಕಾಯಿತೆ. ಅಯ್ಯೋ, ಕ್ಷಮಿಸು ಕಂದ, ಕ್ಷಮಿಸು. ಯಾರು ಯಾರದು? ಈ ರಾತ್ರಿಯ ಹೊತ್ತು ಸ್ಮಶಾನ ಕಾಯುವ ಈ ಸಮಯದಲ್ಲಿ ನನಗೆ ತಿಳಿಯದೆ ಬಂದ ನೀನು ಯಾರು? ಇಲ್ಲಿ ಹೆಣವನ್ನು ಸುಡಬೇಕಾದರೆ ಹಣ, ಅಕ್ಕಿ, ಬಟ್ಟೆಯನ್ನು ನೀಡಬೇಕಾಗುತ್ತದೆ. ಅದಿಲ್ಲದೆ ಯಾವ ಹೆಣವನ್ನು ಸುಡಲಾಗದು. ತೆಗೆ ತೆಗೆ, ನಿನ್ನ ಹೆಣವನ್ನು ತೆಗೆ. ಪುಣ್ಯಾತ್ಮ, ನಾನು ಎಲ್ಲವನ್ನೂ ಕಳೆದುಕೊಂಡ ಅನಾಥೆ. ಈ ಸಮಯದಲ್ಲಿ ನನಗೆ ಯಾರೂ ಗತಿ ಇಲ್ಲ. ಆದ್ದರಿಂದ ತಾಯಿಯಾದ ನಾನೇ ಹೆಣವನ್ನು ಹೊತ್ತು ತಂದಿದ್ದೇನೆ. ಹೆಣ್ಣೆ, ನಿನ್ನ ಕಷ್ಟದ ಅರಿವು ನನಗಾಗುತ್ತದೆ. ಆದರೆ ನಾನಿಲ್ಲಿ ಸ್ವತಂತ್ರನಲ್ಲ. ನನಗೆ ಸಿಗಬೇಕಾದ ಅಕ್ಕಿ ಬಟ್ಟೆಯನ್ನು ನಾನು ಬಿಡುತ್ತೇನೆ. ಬದಲಿಗೆ ನನ್ನೊಡೆಯನಿಗೆ ಸಿಗಬೇಕಾದ ಹಣವನ್ನು ಮಾತ್ರ ಬಿಡಲಾಗುವುದಿಲ್ಲ. ಹಣ ಕೊಡಲೇಬೇಕು. ಈ ಹೆಣವನ್ನು ಎಲ್ಲಾದರೂ ಹೊತ್ತುಕೊಂಡು ಹೋಗು ತಾಯಿ. ಕಂದ ಲೋಹಿತ, ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನೇ ಆಳಬೇಕಾದ ನಿನಗೆ ಈ ಸ್ಮಶಾನದಲ್ಲಿ ಒಂದಿಷ್ಟು ಸ್ಥಳವೂ ಸಿಗದಾಯಿತೆ. ಅಯ್ಯೋ ಹೆಣ್ಣೆ, ನಿನ್ನ ಮಾತಂತೂ ವಿಚಿತ್ರವಾಗಿದೆ. ಈ ಕ್ಷಣದ ಮೊದಲು ನೀನು ಅನಾಥೆ ಎಂದೆ. ಆದರೆ ಈಗ ನಿನ್ನ ಮಗ ರಾಜನಾಗಬೇಕು ಎನ್ನುತ್ತಿದ್ದಿ. ನನಗಂತೂ ಅರ್ಥವಾಗುತ್ತಿಲ್ಲ. ಹೌದು, ದ್ವೀಪ ವಸುಂಧರೆಯನ್ನೇ ಆಳುತ್ತಿದ್ದ ಶ್ರೀ ಹರಿಶ್ಚಂದ್ರನ ಪತ್ನಿ ನಾನು. ನಮ್ಮ ಏಕಮಾತ್ರ ಪುತ್ರನಿವನು. ಹರಿಶ್ಚಂದ್ರ, ಎಲ್ಲವನ್ನು ಕಳೆದುಕೊಂಡೆಯಾ? ಸೂರ್ಯವಂಶ ಕೊನೆಯಾಗಿ ಹೋಯಿತೆ. ನನ್ನ ಪತಿಯನ್ನು ನೀವು ಬಲ್ಲೆರಾ? ಬಲ್ಲೆ ಬಲ್ಲೆ, ಚೆನ್ನಾಗಿ ಬಲ್ಲೆ. ಸಕಲ ಐಶ್ವರ್ಯವನ್ನೇ ದಾನ ಮಾಡಿ ಸತಿಸುತರನ್ನೇ ಮಾರಿಕೊಂಡ ಚಂಡಾಲನವನು. ಸಾಕು, ನಿಲ್ಲಿಸು. ಇಂಥ ಕಠೋರ ಮಾತುಗಳನ್ನು ನಾನು ಕೇಳಲಾರೆ. ಅವರನ್ನು ಹೀಯಾಳಿಸುವ ನಿನಗೆ ಅವರ ಸತ್ಯ ಶ್ರೇಷ್ಠತೆ ಇದು ಯಾವುದು ತಿಳಿಯದೆ? ಸರಿ ಸರಿ, ಸತ್ಯ ಹರಿಶ್ಚಂದ್ರನ ಸತಿಯಾದ ನಿನಗೆ ಈ ಸ್ಮಶಾನದ ತೆರಿಗೆಯನ್ನು ನೀಡಲಾದಷ್ಟು ನಿರ್ಗತಿಗಳಿಲ್ಲ. ಹೋಗು, ನಿನ್ನೊಡೆಯನನ್ನೇ ಕೇಳಿ ಹಣವನ್ನು ತೆಗೆದುಕೊಂಡು ಬಾ. ಅವನು ನೀಡದಿದ್ದರೆ ನಿನ್ನ ಮಾಂಗಲ್ಯವನ್ನು ಮಾರಿಯಾದರೂ ಹಣವನ್ನು ತೆಗೆದುಕೊಂಡು ಬಾ. ಹಾ, ಏನಿದು? ನನ್ನ ಮಾಂಗಲ್ಯ ನನ್ನ ಪತಿಯ ವಿನಃ ಬೇರ್ಯಾರಿಗೂ ಕಾಣುವುದಿಲ್ಲ ಎಂದು ಹೇಳಿದ ಋಷಿಮುನಿಗಳ ಮಾತೆ ಸುಳ್ಳಾಯಿತೆ? ಹೌದು, ಇವರು ನನ್ನ ಇವ ನಾನು ಅಳಬೇಡ ಚಂದ್ರಮತಿ, ಅತ್ತರೆ ಏನೂ ಪ್ರಯೋಜನವಿಲ್ಲ. ಹೋಗು, ಆದಷ್ಟು ಬೇಗ ಹೋಗಿ ಹಣವನ್ನು ತೆಗೆದುಕೊಂಡು ಬಾ. ಆಗಲಿ ಪ್ರಭು, ಬೇಗ ಬರುವೆ.
ಏನಿದು? ಕಾಶಿನಾಥನ ಮಗನನ್ನು ಕೊಂದ ಹೆಣ್ಣೊಬ್ಬಳು ಈ ಸ್ಮಶಾನದಲ್ಲಿ ತಿರುಗಾಡುತ್ತಿದ್ದಾಳೆ. ಅವಳಿಗೆ ಮರಣದಂಡನೆ ವಿಧಿಸಲಾಗಿದೆ. ಸತ್ಯ ಹರಿಶ್ಚಂದ್ರ, ತೆಗೆದುಕೋ ಈ ಖಡ್ಗವನ್ನು, ಕತ್ತರಿಸು ಅವಳ ತಲೆಯನ್ನು. ಪರಮೇಶ್ವರ, ಅಂದು ನಾನು ಎಲ್ಲವನ್ನೂ ಕಳೆದುಕೊಂಡೆ. ಆದರೆ ಒಂದು ಚೂರು ಅಳಬೇಕು ಎನಿಸಲಿಲ್ಲ. ಇಂದು ಪತಿವ್ರತೆಯಾದ ನನ್ನ ಮಡದಿಯನ್ನು ನಾನೇ ಕೊಲ್ಲಬೇಕೇ? ಅಯ್ಯೋ, ಕಾಣದ ಕೈ ಆಡಿಸು ಆಡಿಸು, ಆದರೆ ಸತ್ಯವನ್ನು ಮಾತ್ರ ಬಿಡಲಾರೆ. ಚಂದ್ರಮತಿ, ಮರಣ ಹೋಮಕ್ಕೆ ಸಿದ್ಧಳಾಗು. ಅಯ್ಯೋ, ಪರಮೇಶ್ವರನು ವಾಸಿಸುವ ಈ ಸ್ಮಶಾನದಲ್ಲಿ ನನಗೆ ನನ್ನ ಮಾಂಗಲ್ಯವನ್ನು ಕಟ್ಟಿದ ಪತಿಯಿಂದಲೇ ಮರಣವೇ? ಅಯ್ಯೋ, ಸತ್ಯ ಹರಿಶ್ಚಂದ್ರ, ನಾನು ಮಾರಣ ಹೋಮಕ್ಕೆ ಸಿದ್ಧಳಾಗಿದ್ದೇನೆ. ಕತ್ತರಿಸಿ ನನ್ನ ತಲೆಯನ್ನು, ಉಳಿಸಿಕೊಳ್ಳಿ ನಿಮ್ಮ ಸತ್ಯವನ್ನು. ನನ್ನ ಜೀವನವೇ ಸತ್ಯ ಎಂಬ ಭಾವನೆಯಿಂದ ಕಡಿಯಲು ಮುಂದಾಗುತ್ತೇನೆ. ನಿಲ್ಲು ಸತ್ಯ ಹರಿಶ್ಚಂದ್ರ, ನಿಲ್ಲು. ನಿನ್ನ ಸತ್ಯಕ್ಕೆ ಮೆಚ್ಚಿ ನಾವು ತ್ರಿಮೂರ್ತಿಗಳು ಬಂದಿದ್ದೇವೆ. ನೀನು ಸತ್ಯಂ ಶಿವಂ ಸುಂದರಂ ಎಂಬುದನ್ನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟೆ. ತೆಗೆದುಕೋ, ನೀನು ಕಳೆದುಕೊಂಡ ಸಕಲವೂ ನಿನಗೆ ಪ್ರಾಪ್ತಿಯಾಗಲಿ, ನಿನಗೆ ಶುಭವಾಗಲಿ.